ಧರ್ಮಸ್ಥಳ ಉಳಿಸ್ಬೇಕು, ಹಿಂದೂ ಧರ್ಮ ಉಳಿಸ್ಬೇಕು. ಮುಂದೆ ಹೋರಾಟ ಇದೇ ರೀತಿ ನಡೆಯುತ್ತೆ. ಖಂಡಿತ ಈಗ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಏನಿದೆ ಆ ಧರ್ಮಕ್ಕೆ ಖಂಡಿತ ಜಯ ಸಿಗ್ತದೆ. ಧರ್ಮಸ್ಥಳ ಒಂದು ಸಂಸ್ಥೆ, ಆ ದೇವಸ್ಥಾನ ಮತ್ತೆ ಆ ಟ್ರಸ್ಟು ಈ ರಾಜ್ಯದಲ್ಲಿ ಸಾವಿರಾರು ಜನಕ್ಕೆ, ಬಡವರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಸರ್ಕಾರದಲ್ಲಿ ಕೆಲವರು ಸರ್ಕಾರದಲ್ಲಿ ಇರೋರೇ ಅವ್ರಿಗೆಲ್ಲ ಹಿನ್ನೆಲೆ ಸಪೋರ್ಟ್ ಕೊಟ್ಟು ಈ ರೀತಿ ಎಲ್ಲ ತೊಂದರೆ ಮಾಡ್ತಾ ಇರೋದು ಧರ್ಮಸ್ಥಳಕ್ಕೆ. ಈಗ ಬುರುಡೆ ಹಿಡ್ಕೊಂಬಂದವ್ರಿಗೆಲ್ಲರಿಗೂ, ಬುರುಡೆ ಕೈಲಿ ಹಿಡ್ಕೊಂಬಂದವ್ರಿಗೆಲ್ಲ ಆ ಬುರುಡೆ ಎಲ್ಲಿ ಬಂತು, ಏನಾಯ್ತು, ಎಲ್ಲಿಂದ ತಂದ, ಅವನ್ನ ಅವಾಗ್ಲೇ ಅರೆಸ್ಟ್ ಮಾಡಿ ಆಗ್ಲೇ ತನಿಖೆಗೆ ಫಸ್ಟ್ ಅವನ್ನ ಒಳಪಡಿಸ್ಬೇಕಾಯ್ತು. ಬುರುಡೆ ಹಿಡ್ಕೊಂಡು ಇವರು ಧರ್ಮಸ್ಥಳಕ್ಕೆ ಕಳಿಸಿ ಅವ್ನು ಬುರುಡೆ ತೋರಿಸ್ಕೊಂಡೆಲ್ಲ ಬುರುಡೆ ಬಿಡ್ತಾ ಇದ್ದಾನೆ ಅಲ್ಲಿ. ನಮ್ಮ HD ಕೋಟೆ ತಾಲೂಕಿಂದ ಒಂದು 100 ಕಾರು ಹೋಗ್ತಾ ಇದ್ದಾವೆ. ಈಗೇನು 400ರಿಂದ 500 ಕಾರು ನಮ್ಮ ಮಾಜಿ ಸಚಿವರಾದಂಥ ನಮ್ಮ ಜಿಲ್ಲಾ ನಾಯಕರು ಸಾರಾ ಮಹೇಶಣ್ಣವರ ಒಂದು ನೇತೃತ್ವದಲ್ಲಿ, ಮಹಾದೇವಣ್ಣರ ನೇತೃತ್ವದಲ್ಲಿ ಮತ್ತು ಪುಟ್ಟರಾಜಣ್ಣವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಒಂದು ನಮ್ಮ ತಾಲೂಕಿಂದ 100 ಕಾರು ಹೊರಟಿದ್ದೀವಿ. ಎಲ್ಲ ಸೇರಿ ಒಂದು 500 ಕಾರ್ ಆಗ್ತದೆ. ಮುಂದೆ ಆಗತ್ತೆ, ಮುಂದೆ ಆಗತ್ತೆ. ಧರ್ಮಸ್ಥಳ ಉಳಿಸ್ಬೇಕು, ಹಿಂದೂ ಧರ್ಮ ಉಳಿಸ್ಬೇಕು. ಮುಂದೆ ಹೋರಾಟ ಇದೇ ರೀತಿ ನಡೆಯುತ್ತೆ. ಆಗಿದೆಯಲ್ಲ, ಇವಾಗ ಧರ್ಮಯುದ್ಧ ಆಗಬೇಕು ಅಂತ ಆಗಿದೆಯಲ್ಲ. ನೀವೆಲ್ಲ ಯೂಟ್ಯೂಬಲ್ಲಿ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರಲ್ಲ, ಯಾರ್ಯಾರು ಎಲ್ಲ ಹರಿಬಿಟ್ಟು ಅದಕ್ಕೆ ಯಾರ್ಯಾರು ಹಿನ್ನೆಲೆ ಸರ್ಕಾರದಲ್ಲಿ, ಕೆಲವರು ಸರ್ಕಾರದಲ್ಲಿ ಇರೋರೇ ಅವ್ರಿಗೆಲ್ಲ ಹಿನ್ನೆಲೆ ಸಪೋರ್ಟ್ ಕೊಟ್ಟು ಈ ರೀತಿ ಎಲ್ಲ ತೊಂದರೆ ಮಾಡ್ತಾ ಇರೋದು ಧರ್ಮಸ್ಥಳಕ್ಕೆ. ಈಗ ಬುರುಡೆ ಹಿಡ್ಕೊಂಬಂದವ್ರಿಗೆಲ್ಲರಿಗೂ, ಬುರುಡೆ ಕೈಲಿ ಹಿಡ್ಕೊಂಬಂದವ್ರಿಗೆಲ್ಲ ಆ ಬುರುಡೆ ಎಲ್ಲಿ ಬಂತು, ಏನಾಯಿತು, ಎಲ್ಲಿಂದ ತಂದ, ಅವನ್ನ ಅವಾಗಲೇ ಅರೆಸ್ಟ್ ಮಾಡಿ ಆಗಲೇ ತನಿಖೆಗೆ ಫಸ್ಟ್ ಅವನ್ನ ಒಳಪಡಿಸ್ಬೇಕಾಯ್ತು. ಬುರುಡೆ ಹಿಡ್ಕೊಂಡು ಇವರು ಧರ್ಮಸ್ಥಳಕ್ಕೆ ಕಳಿಸಿ ಅವನು ಬುರುಡೆ ತೋರಿಸ್ಕೊಂಡೆಲ್ಲ ಬುರುಡೆ ಬಿಡ್ತಾ ಇದ್ದಾನೆ ಅಲ್ಲಿ. ಖಂಡಿತ ಈಗ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಏನಿದೆ ಆ ಧರ್ಮಕ್ಕೆ ಖಂಡಿತ ಜಯ ಸಿಗ್ತದೆ. ಧರ್ಮಸ್ಥಳ ಒಂದು ಸಂಸ್ಥೆ, ಆ ದೇವಸ್ಥಾನ ಮತ್ತು ಆ ಟ್ರಸ್ಟು ಈ ರಾಜ್ಯದಲ್ಲಿ ಸಾವಿರಾರು ಜನಕ್ಕೆ, ಬಡವರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಆ ಸಾವಿರಾರು ಲಕ್ಷಾಂತರ ಜನಕ್ಕೆ ಪ್ರತಿದಿನ ಅನ್ನದಾಸೋಹ ಮಾಡ್ತಾ ಇದೆ. ಇದನ್ನೆಲ್ಲ ಯಾರು ಸುಮ್ಮನೆ ಯಾರು ಮಾಡೋಕ್ಕಾಗಲ್ಲ. ಒಂದು ಶಕ್ತಿ ಇರೋದ್ರಿಂದನೇ ಮಾಡೋಕ್ಕೆ ಸಾಧ್ಯ. ಅದನ್ನು ಉಳಿಸ್ಬೇಕು, ಅದಕ್ಕೋಸ್ಕರ ನಾವೆಲ್ಲ ಹೊರಟಿದ್ವಿ. ಹೌದು, ಈಗ ನಮ್ಮ ಜಿಲ್ಲಾ ನಾಯಕರು, ರಾಜ್ಯ ನಾಯಕರ ಸೂಚನೆ ಮೇರೆಗೆ ಎಲ್ಲವುದು ನಡೀತದೆ. ಮಾಡ್ತೀವಿ. ಅವ್ರಿಗೆ ಆರೋಗ್ಯ ಕೊಡಲಿ ಮತ್ತು ಮುಂದಿನ ದಿನದಲ್ಲಿ ಅವ್ರಿಗೆ ಅಧಿಕಾರ ಕೊಡಲಿ, ಇನ್ನು ಹೆಚ್ಚಿನ ಅವ್ರಿಗೆ ಶಕ್ತಿ ಕೊಡಲಿ ಅಂತೇಳಿ ಹರಕೆನೂ ಹೊತ್ಕೊಂತೀವಿ.